ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಬಸಪ್ಪ ಎಂಡಗಿರಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈ ಚಟುವಟಿಕೆಯಲ್ಲಿ ನಾನು ನೀರು ತನ್ನಲ್ಲಿ ಮುಳುಗಿರುವ ವಸ್ತುಗಳ ಮೇಲೆ ಮೇಲ್ಮುಖ ಬಲವನ್ನು ವರ್ತಿಸುತ್ತದೆ ಎಂಬುದನ್ನು ತೋರಿಸುತ್ತಿದ್ದೇನೆ. ಈ ಚಟುವಟಿಕೆಗೆ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ ಒಂದು ಪ್ಲಾಸ್ಟಿಕ್ ಡಬ್ಬ, ನೀರು, ಕಲ್ಲು ಮತ್ತು ತೂಕ ಮಾಡುವ ಸಾಧನವನ್ನು ಬಳಸಿಕೊಂಡಿದ್ದೇನೆ. ಕಲ್ಲಿಗೆ ದಾರವನ್ನು ಕಟ್ಟಿ ಅದನ್ನು ತೂಕ ಮಾಡುವ ಸಾಧನಕ್ಕೆ ಅಳವಡಿಸಿ ಮೊದಲು ಅದನ್ನು ನೀರಿನಿಂದ ಹೊರಗೆ ತೂಕ ಮಾಡಿದಾಗ ಅದು ಮುನ್ನೂರು ಗ್ರಾಂ ತೂಕವನ್ನು ಹೊಂದಿದೆ. ಇದೇ ಕಲ್ಲನ್ನು ನೀರಿನಲ್ಲಿ ಮುಳುಗಿಸಿ ತೂಗಿದಾಗ ಎರಡ್ನೂರು ಗ್ರಾಂ ತೂಕವನ್ನು ಹೊಂದಿದೆ. ಅಂದರೆ ಒಟ್ಟು ನೂರು ಗ್ರಾಂ ತೂಕವನ್ನು ಕಲ್ಲು ಕಳೆದು ಕಳೆದುಕೊಂಡಂತಾಯಿತು. ಈ ತೂಕದ ವ್ಯತ್ಯಾಸಕ್ಕೆ ಕಾರಣವೇನೆಂದರೆ ನೀರಿನ ನೀರಿನ ಮೇಲ್ಮುಖ ಬಲ. ಕಲ್ಲು ನೀರಿನಲ್ಲಿ ಮುಳುಗಿದಾಗ ಅದರ ಮೇಲೆ ನೀರಿನ ಮೇಲ್ಮುಖ ಬಲ ವರ್ತನೆಯಾಗುವುದರಿಂದ ಕಲ್ಲು ತನ್ನ ತೂಕವನ್ನು ಸ್ವಲ್ಪ ಕಳೆದುಕೊಳ್ಳುತ್ತದೆ. ಧನ್ಯವಾದಗಳು.